ರಕ್ಷಿತಾ, ಅತ್ತೆ ಮಾಮ ಎಲ್ಲಮ್ಮ?
ಇಲ್ಲೇ ಇದ್ದಾರೆ, ಬಾ ಮಾಮ, ಕರಿತೀನಿ ಬಾ. ಅಮ್ಮ, ಅಮ್ಮ, ಮಾಮ ಬಂದೈತೆ ನೋಡಮ್ಮ.
ಬಾರ ಪರಮ, ಒಳಗೆ ಗಂಗಿ, ಹೋಗಿ ಕಾಪಿ ಟೀ ಏನಾರು ಮಾಡ್ಕೋಬೋಗು.
ಏ, ನಮ್ಮ ಮನೇಲಿ ಕಾಫಿ ಪುಡಿನೂ ಇಲ್ಲ, ಟೀ ಪುಡಿನೂ ಇಲ್ಲ. ಎಲ್ಲಿಂದ ಕಾಫಿ ಟೀ ಮಾಡ್ಕೊ ಬರೋಣ? ನಾವಿರೋದು ಗುಡಿಸ್ಲಲ್ಲಿ, ನಮ್ಮ ಮನೆಗೆ ಎಲ್ಲಿಂದ ಬರಬೇಕು ಕಾಫಿ ಟೀ?
ಪರವಾಗಿಲ್ಲ ಬಿಡಿ ಮಾವ, ಕಾಫಿ ಟೀ ಏನು ಬೇಡ. ಈಗ ತಾನೇ ಮನೆಯಿಂದ ಕುಡ್ಕೊಂಬಂದೆ. ಏನು ವಿಷಯ ರಾಮ, ಇಲ್ಲಿವರೆಗೂ ಬಂದಿತ್ತು? ಅದೇ ಮಾವ, ನಾಳೆ ಸೀಮಂತ ಇಟ್ಕೊಂಡಿದ್ದೀವಿ ಕಾವ್ಯಂದು, ಅದಕ್ಕೆ ನಿಮಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹೌದೇನಪ್ಪ, ನಾಳೆನಾ? ಸೀಮಂತ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ ಹಂಗಿದ್ರೆ. ಹ್ಞೂ ಮಾವ, ಕರ್ಕೊಂಡು ಹೋಗ್ತಾರೆ. ಅವ್ರ ತಂದೆ ತಾಯಿ ಎಲ್ಲ ಬಂದಿದ್ದಾರೆ. ಕಾವೇರಿ ಮತ್ತು ಆಕಾಶ್ ಅವ್ರು ಕೂಡ ಬಂದಿದ್ದಾರೆ. ಓಹೋ, ಹಂಗಾರೆ ಮನೆ ತುಂಬ ಜನ ಅನ್ನು. ಹೌದು ಮಾವ, ಬೆಳಿಗ್ಗೆ ಎಲ್ಲರೂ ಬಂದ್ಬಿಡಿ. ಆಯ್ತು ಹೇಳಪ್ಪ, ಬರ್ತೀವಿ ಹೇಳಿ, ಎಲ್ಲರೂ ಬರ್ತೀವಿ. ಅತ್ತೆ, ನೀವು ಬರಬೇಕು.
ಹ್ಞೂ ಬಿಡಪ್ಪ, ಹ್ಞೂ ಕರಿಬೇಕಂತ ಕರಿತಿಲ್ಲ ನೀನು, ನನಗೆ ಗೊತ್ತು. ಎಲ್ಲಾರನ್ನೂ ಕರೆದು ಮನೆ ತುಂಬಿಸ್ಕೊಂಡ್ಮೇಲೆ ಕೊನೆಗೆ ನಮಗೆ ಹೇಳ್ತಿದ್ಯಾ, ನಾಳೆ ದಿನ ಸ್ವಂತ ಅತ್ತೆನೇ ಕರೀಲಿಲ್ವಲ್ಲ ಅಂತ ಒಂದು ಮಾತು ಬಂದ್ಬಿಡ್ತದೆ ಅಂತ.
ಇಲ್ಲ ಅತ್ತೆ, ಹಾಗೇನಿಲ್ಲ. ಕಾವ್ಯರ ಅಪ್ಪ ಅಮ್ಮನಲ್ವಾ ಸೀಮಂತ ಮಾಡ್ತಿರೋದು, ಹಾಗಾಗಿ ನಾವು ಅವ್ರನ್ನೇನು ಕರೆದಿಲ್ಲ, ಅವರೇ ಬಂದಿರೋದು. ಕಾವೇರಿನ ಮಾತ್ರ ಹೋದ್ವಾರ ಕರೆದು ಬಂದಿದ್ದೆ ಅಷ್ಟೇ ಅತ್ತೆ, ಬೇರೆ ಇನ್ಯಾರಿಗೂ ಹೇಳಿರ್ಲಿಲ್ಲ. ನಿಮ್ಮನೆಗೆ ಬಂದೆ ಮೊದಲೇ ಹೇಳೋದನ್ನ ಅಂತ.
ಹ್ಞೂ ಬಿಡಪ್ಪ, ಯಾವ್ದು ನಿಜನೋ ಯಾವ್ದು ಸುಳ್ಳು, ನೀ ಹೇಳಿದ್ದೆ ನಂಬೇಕು ನಾವು.
ಏ ಗಂಗಿ, ಸುಮ್ಮನೆ, ಅದು ಯಾಕೆ ಹಂಗಂತೀಯ ಅವನಿಗೆ? ಏ ಪಾಪ, ಅವ್ನಿಗೆ ಊರಲ್ಲಿ ನಮ್ಮನ್ ಬಿಟ್ರೆ ಇನ್ ಯಾರಿದ್ದಾರೆ? ಅತ್ತೆ ಮಾವನ್ ಬಿಟ್ರೆ ಏನೋ ಹೇಳೋಣ ಅಂತ ಬಂದವನೆ, ಬಿಡು ಹೋಗ್ಲಿ, ಏನಕ್ಕೆ ಹಂಗ ಅನ್ನಕ್ ಹೋಗ್ತೀಯಾ?
ಹ್ಞೂ ಬಿಡ್ರಿ, ನಿಮ್ಗೆ ಯಾವಾಗಲೂ ನಿಮ್ಮ ತಂಗಿ ಮಗನ ಮೇಲೆ ಪ್ರೀತಿ.
ಅಯ್ಯೋ, ನಿಂಗೆ ಯಾವಾಗಲೂ ಇದ್ದಿದ್ದೆ. ರಾಮು, ಆಯ್ತು ಹೇಳಪ್ಪ, ಬೆಳಿಗ್ಗೆ ತಾನೇ ಎಲ್ಲರೂ ಬರ್ತೀವಿ, ಏನು ಯೋಚನೆ ಮಾಡ್ಬೇಡ. ಸರಿ ಮಾವ, ಆಯಿತು. ಎಲ್ಲರ ಮನೆಗೂ ಹೇಳ್ದೇನಪ್ಪ? ಇಲ್ಲ ಮಾವ, ನಿಮ್ಮನೆಗೆ ಮೊದಲು ಬಂದೆ. ಆಯ್ತಪ್ಪ, ಹೋಗಿ ಎಲ್ಲರ ಮನೆಗೂ ಹೇಳ್ಬಿಟ್ ಬಾ, ನಾವು ಬರ್ತೀವಿ ಬೆಳಿಗ್ಗೆಗೆ. ಸರಿ ಮಾವ, ಆಯಿತು. ರಕ್ಷಿತಾ, ನೀನು ಬಂದ್ಬಿಡಮ್ಮ.
ಆಯ್ತು ಮಾವ, ಬರ್ತೀನಿ. ರೀ ರೀ, ಅದು ಯಾಕೆ ಹಂಗಾಡ್ತೀರವಳೆ? ಏನು ನಿಮ್ಮ ತಂಗಿ ಮಗಂಗೆ ನನ್ನ ಕಾಲು ಎಳೆಯಂಗೆ ಇಲ್ಲ. ನನಗೆ ಎಷ್ಟು ಕೋಪ ಬರ್ತದೆ ಅಂತಂದ್ರೆ.
ಏ, ಇವಳ ಅವಳ ಇವಳು, ನಿನಗೆ ಯಾಕೆ ಕೋಪ ಅವನ ಮೇಲೆ?
ಇನ್ನೇನು ಮತ್ತೀಗ, ನನ್ನ ಮಗಳಿರೋ ಜಾಗದಲ್ಲಿ ಅವಳೆ ಅವಳೆ ಅವಳೆ. ಅದಕ್ಕೆ ನನಗೆ ಅದೆಲ್ಲ ನೆನ್ಸ್ಕೊಂಬಿಟ್ರೆ ಮೈಯೆಲ್ಲ ಉರಿದೋಗ್ತದಂತ. ಹ್ಞೂ, ಅವಳು ತೋರ್ ಮನೆಗೆ ಹೋಗ್ತಿದ್ದಂಗೆ ಹೆರಿಗೆ ಆದ್ಮೇಲೆ ಹೊಸ ಮನೆ ಕಟ್ತಾನೆ ನಿಮ್ಮ ತಂಗಿ ಮಗ. ಅದೇ ನನ್ನ ಮಗಳು ಮದುವೆ ಆಗಿದ್ದಿದ್ರೆ ಅವನನ್ನ ಹೊಸ ಮನೇಲಿ ನನ್ನ ಮಗಳು ಇರ್ತಿದ್ಲು. ಹಾಂ, ಅರ್ಧ ಜಮೀನು ನನ್ನ ಮಗಳದೇ ಆಗಿರ್ತಿತ್ತು. ಇವನು ಮಾಡಿದ ಎಡವಟ್ಟಿಂದ ಹಿಂಗಾಯ್ತು. ಅದು ಅಲ್ಲದೆ ನಾಳೆ ಬೇರೆ ಬರ್ತೀವಿ ಅಂತ ಅಲ್ಗಿಂಚ್ಕೊಂಡು ಹೇಳ್ಬಿಟ್ಟಿದ್ದೀರಾ. ಹ್ಞೂ, ಸೀಮಂತಕ್ಕೆ ಹೋಗಾಗ ಏನು ಬರೀ ಕೇಳಿ ಹೋಗಕ್ಕಾಗ್ತದ? ಸೀರೆ ತಗೊಂಡೋಗ್ಬೇಕು. ಸೀರೆ ಎಲ್ಲೈತೆ? ನಾನು ತಗೊಂಡೇ ಬಂದಿಲ್ಲ. ಬಿಡತ್ತ ಹೋಗೋದು ಬೇಡ ಅಂತ ಸುಮ್ಮನಾಗಿದ್ದೆ. ನೀನು ನೋಡ್ರೆ ಬರ್ತೀವಿ ಅಂತ ಹೇಳಿದಿರಲ್ಲ.
ಲೇ ಲೇ ಲೇ, ಅಲ್ಲ ಕಣೆ, ಹೋಗ್ದಂಗಿರಕ್ಕಾಗ್ತದೇನೆ? ಸ್ವಂತ ಸೋದ್ರ ಮಾವ ನಾನು. ಯಾರು ಬಂದಿಲ್ಲ ಅಂದ್ರೂ ನಾವು ಹೋಗ್ಬೇಕಣೆ. ನಮ್ಮನ್ ಬಿಟ್ರೆ ಇನ್ನು ಯಾರಿದ್ದಾರೆ ನಮಗೆ? ನೋಡು, ನೀ ಸೀರೆ ಕೊಡ್ತೀಯಾ ಬಿಡ್ತೀಯಾ ಬೇಡ, ಅವರೇ ನಿನ್ನಿಂದ ಏನು ಬಯಸ್ತಾ ಇಲ್ಲ. ನಾವು ಹೋದ್ರೆ ಅವ್ನಿಗೆ ಅದೇ ಖುಷಿ. ಏನು ಮಾತಾಡ್ಬೇಡ, ಸುಮ್ಮನೆ ನಡಿ, ಹೋಗ್ಬಿಟ್ಟು ಶಾಸ್ತ್ರ ಮಾಡ್ಬಿಟ್ಟು ಬಂದ್ಬಿಡೋಣ.
ಹ್ಞೂನಮ್ಮ, ಬೇಜಾರು ಮಾಡ್ಕೋತಾರ ಅವರು. ಕಾರ್ಯಕರ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ ಗೊತ್ತಾ? ಎಷ್ಟು ಪ್ರೀತಿಯಿಂದ ಮಾತಾಡ್ತಾರ ಅವರು. ನಿನ್ ಥರ ಅವ್ರು ಮಾತಾಡೋದೇ ಇಲ್ಲ ಗೊತ್ತಾ? <laughs> ಬಂದು ಬಿಟ್ಲಿ ಇವಳೊಬ್ಳು, ಮಾತಾಡ್ಬೇಕಂತೆ ಮಾತು. ಹ್ಞೂ, ಅವ್ರ ಥರ ಬಣ್ಣ ಬಣ್ಣದ ಮಾತಾಡಕ್ಕೆ ಬರಲ್ಲ ನನಗೆ, ಇದ್ದಂಗೆ ಹೇಳೋದು. ಹ್ಞೂ, ಬಡ್ಕಣೆ ನಾನು ನಿಮ್ಮ ಮಾವನ ಹೆಂಗನ ಬುಟ್ಟಿಗೆ ಆ ಕಡೆ ಮದುವೆ ಮಾಡ್ಕೊಳ್ಳುವಂತೆ ಅಂತ. ನನ್ನ ಮಾತೇ ಕೇಳಿಲ್ಲ. ಅವನು ಹೋಗಿ ಅವಳನ್ನ ಕಟ್ಕೊಂಡ. ಈಗ ನಿನ್ನನ್ನು ಯಾರು ಕಟ್ಕೊಂತಾರೆ?
ಏ ಗಂಗಿ, ನನ್ನ ಮಗಳಿಗೆ ಏನೇ ಕಮ್ಮಿ ಆಗಿರೋದು? ಯಾರಾದ್ರೂ ಹುಡುಗ ಸಿಕ್ಕೇ ಸಿಗ್ತಾನೆ. ಇವಾಗ ಏನು ಅವಳು ವಯಸ್ಸಾಗ್ಬಿಟ್ಟಿತ್ತಾ?
ಹಾಂ, ಸಿಗ್ತಾನೆ ಸಿಗ್ತಾನೆ, ಆಯ್ಕಂತೀನಿ ನಾನು.
ಏನಪ್ಪ ಇದು, ಅಮ್ಮ ಯಾವಾಗಲೂ ಹಿಂಗೆ ಮಾತಾಡ್ತಾರಲ್ಲ. ಪಾಪ ಮಾಮ ಎಷ್ಟು ಪ್ರೀತಿಯಿಂದ ಬಂದು ಕರೆಯುತ್ತೆ, ಹಿಂಗೆ ಆಡಿದ್ರೆ ಹೆಂಗೆ?
ಅಯ್ಯೋ ರಕ್ಷಿತಾ, ನಿಮ್ಮ ಅಮ್ಮನ ಹುಡ್ತಾಗಿಂದ ನೋಡ್ತಿದ್ಯಾ? ನಿಂಗೆ ಗೊತ್ತಿಲ್ವೇನಮ್ಮ? ಅಯ್ಯ ಬಿಟ್ಟಾಕ್, ಬೆಳಿಗ್ಗೆಗೆ ರೆಡಿ ಆಗು. ನಿಮ್ಮ ಅಮ್ಮ ಬರ್ಲಿ ಬಿಡ್ಲಿ, ನಾವಿಬ್ರು ಹೋಗ್ಬಿಟ್ಟು ಊಟ ಮಾಡ್ಕೊಂಬರೋಣ. ಹ್ಞೂ.
ಆಯ್ತಪ್ಪ, ಬೆಳಗ್ಗೆ ರೆಡಿ ಆಗ್ತೀನಿ. ಅಗ್ಗಳೆ ರಾಮ, ಬಾರಪ್ಪ.
ಕೆಂಚಮ್ಮಜ್ಜಿ, ನಾಳೆ ಕಾವಿನ ಸೀಮಂತ, ಬೆಳಿಗ್ಗೆ ಒಂದು 10 ಗಂಟೆಗೆ ಬಂದ್ಬಿಡಿ. ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ.
ಹೌದೇನಪ್ಪ, ಅವ್ರ ಅಪ್ಪ ಅಮ್ಮ ಎಲ್ಲ ಬಂದ್ರಾ? ಯಾವಾಗ ಬಂದ್ರು?
ಇವಾಗ ಒಂದು ಅರ್ಧ ಗಂಟೆ ಆಯ್ತಜ್ಜಿ.
ಒಳ್ಳೇದಾಗ್ಲಿ ಬಿಡು, ಬರ್ತೀನಿ ಬಿಡು. ನಾನೇನು ಕರಿಬೇಕಾ? ನೀನು ಕರೆದಿಲ್ಲ ಅಂದ್ರೂ ನಾನು ಬರ್ತಿದ್ದೆ.
ಅಂದ್ರೂ ಒಂದು ಮಾತು ಕರಿಬೇಕಲ್ಲ ಅಜ್ಜಿ, ನೀವು ನಮ್ಗೆ ಅಷ್ಟೊಂದೆಲ್ಲ ಮಾಡಿದ್ದೀರಾ, ಅಂದ್ರೂ ಒಂದು ಮಾತು ಕರಿಬೇಕಲ್ವಾ?
<laughs> ಆಯ್ತಪ್ಪ, ಆಯ್ತು ಬಿಡು, ಬರ್ತೀನಿ.
ಸರಿ ಅಜ್ಜಿ, ಇನ್ನು ಊರವ್ರಿಗೆಲ್ಲ ಹೇಳ್ಬೇಕು, ಹೋಗಿ ಬರ್ತೀನಿ. ಬೆಳಿಗ್ಗೆಗೆ ಬೇಗ ಬಂದ್ಬಿಡಿ.
ಹ್ಞೂ, ಆಯ್ತಲ್ಲ ಪರಮ, ಬರ್ತೀನಿ ಹೇಳು. ರಮ್ಯಕ್ಕ, ದೀಪ ತುಂಬ ಚೆನ್ನಾಗಿದೆ. <laughs> ಹ್ಞೂ ಕಾವೇರಿ, ಅಮ್ಮ ತಗೊಂಡಿದ್ದು ಸೀಮಂತಕ್ಕೆ ಅಂತ ಅಲ್ವೇನಮ್ಮ? ಎಷ್ಟು ಕೊಟ್ಟೆ? ಅದಕ್ಕೆ 2,500 ಆಯ್ತು ಕಣೆ. ಸೀಮಂತಕ್ಕೆ ಅಂತಾನೆ ತಗೊಂಡಿದ್ದು. ಕಮ್ಮಿ ಮಾಡ್ಕೊಳ್ಳಿಲ್ಲ ಅಂಗಡಿಯವನು. ಯಾಕಮ್ಮ ತಗೊಳಕ್ ಹೋದೆ, ಮನೆಯಲ್ಲೇ ಇದ್ವಲ್ಲ, ಅದನ್ನೇ ತರಬೇಕಿತ್ತು. ಅಯ್ಯೋ ಸುಮ್ಮನೆ ನಮ್ಮ ಕಾವ್ಯ, ಹಳೆವೆಲ್ಲ ಯಾಕೆ, ಹೊಸದೇ ಇರ್ಲಿ, ಇಲ್ಲೇ ಇಟ್ಕೊಂಬಿಡು. ನಿನಗೆ ಅಂತಾನೆ ತಗೊಂಡೆ ಕಣೆ. ಹ್ಞೂ ಕಣೆ ಕಾವ್ಯ, ತಗೋ, ಚೆನ್ನಾಗಿದೆ. ಸೀಮಂತ ಮುಗಿದ್ಮೇಲೆ ಅಲ್ಲಿಗೇನು ತಗೊಂಡು ಹೋಗ್ಬೇಡ, ಇಲ್ಲೇ ಇಟ್ಟಿರು. ಬಾವ ಹೊಸ ಮನೆ ಕಟ್ಮೇಲೆ ಹೊಸ ಮನೆಗಾಗುತ್ತೆ. ನಿಂಗೂ ಬೇಕಾ ಕಾವೇರಿ? ನಿಂಗೂ ಬೇಕಾದ್ರೆ ಹೇಳು, ಅಮ್ಮ ತಗೊಂಡು ಎತ್ತಿಟ್ಕೊಂಡಿರ್ತಾರೆ. ನಿಂಗೆ ನೆಸತಿ ಬಂದ ಕೊಡ್ತಾರೆ, ನಿಮ್ಮನೆಗೂ ಆಗುತ್ತಲ್ವಾ? ಅಯ್ಯೋ ಬೇಡ ರಮ್ಯಕ್ಕ, ಮನೇಲಿದ್ದೆ, ಬೇಡ ಬೇಡ. ಹೋಗ್ಲಿ ಬಿಡು. ಮತ್ತೆ ಏನು ಸಮಾಚಾರ? ಏನು ಗುಡ್ ನ್ಯೂಸ್ ಇಲ್ವಾ? ಅದು ಬನ್ನಿ ರಂಗನಾಥ್ ಅವರೇ, ನಾವು ಸ್ವಲ್ಪ ಹೊರಗಡೆ ಓಡಾಡ್ಕೊಂಬರೋಣ. ಊಟ ಮಾಡಿ ಹಾಗೆ ಮಲ್ಕೋಬಾರ್ದು.
ಹಾಂ ನಡೀರಿ ಆಕಾಶ್ ಅವರೇ, ಹೋಗೋಣ ನಡೀರಿ, ಹೋಗಿ ಬರೋಣ.
ಕಾವೇರಿ, ನೀವು ಮಾತಾಡ್ತೀರಿ, ನಾನು ಇವರು ಇಬ್ಬರು ಹೊರಗಡೆ ಓಡಾಡ್ಕೊಂಬರ್ತೀವಿ ಸ್ವಲ್ಪ ಹೊತ್ತು. ಹಾಂ ಆಕಾಶ್, ಹೋಗಿ ಬನ್ನಿ. ಕಾವೇರಿ, ನಾನು ನಿನ್ನ ಏನು ಗುಡ್ ನ್ಯೂಸ್ ಇಲ್ವಾ ಅಂತ ಕೇಳಿದ ತಕ್ಷಣ ಯಾಕೆ ಆಕಾಶ್ ಅವ್ರು ಹೊರಗಡೆ ಹೋದ್ರಲ್ಲ? ಹಾಗೇನಿಲ್ಲ ರಮ್ಯಕ್ಕ, ಸುಮ್ಮನೆ ಹೋದ್ರಷ್ಟೇ. ಏ ಇಲ್ಲ ಕಾವೇರಿ, ನೋಡದೆ ಗೊತ್ತಾಗಲ್ವಾ? ಏನು ವಿಷಯ ಹೇಳು. ಅದು ಇನ್ನೂ ಆ ಥರ ಏನೂ ಇಲ್ಲ ರಮ್ಯಕ್ಕ. ಏನು ಫ್ಯಾಮಿಲಿ ಪ್ಲ್ಯಾನಾ? ಹಾಗೇನಿಲ್ಲ ರಮ್ಯಕ್ಕ, ಆದರೆ ನಮ್ಮ ಅತ್ತೆದೇ ಸ್ವಲ್ಪ ಪ್ರಾಬ್ಲಮ್. ನಿಮ್ಮ ಅತ್ತೆನಾ? ಏನಂತೆ ಅವ್ರಿಗೆ? ಏನಂದರೆ ನಿಮಗೆ ಗೊತ್ತಲ್ಲ ರಮ್ಯಕ್ಕ, ನಾನು ಆಕಾಶ ಮದುವೆ ಆಗಿರೋದವ್ರಿಗೆ ಸ್ವಲ್ಪನೂ ಇಷ್ಟ ಇಲ್ಲ. ಮದುವೆ ಆದಾಗ್ಲಿಂದ ಒಂದೇ ಗೋಳು ಅವ್ರದ್ದು ಮನೇಲಿ. ಏನಾದರೂ ವಿಷಯ ತೆಕ್ಕೊಂಡು ಜಗಳ ಮಾಡ್ತಾನೆ ಇರ್ತಾರೆ. ಎಷ್ಟೋ ದಿನಗಳು ನನ್ನನ್ನು ಅವ್ರ ಜೊತೆನೇ ಮಲಗಿಸ್ಕೊಂಡಿದ್ದಾರೆ. ನನಗೆ ಆ ನೋವು, ಈ ನೋವು, ಮಂಡಿ ನೋವು ಅಂತ ರಾತ್ರಿ ಎಲ್ಲ ತಿಕ್ಕೊಂಡು ಕೂತಿದ್ದೀನಿ ಗೊತ್ತಾ ಮೌನ. ಅಯ್ಯೋ ದೇವ್ರೇ, ಆ ಥರ ಮಾಡ್ತಾರಾ? ಹೌದು ರಮ್ಯಕ್ಕ, ಯಾರು ಹೇಳೋಣ, ಹೋಗ್ಲಿ ಒಂದು ಮಗುನಾದರೂ ಆದರೆ ಅತ್ತೆ ಸರಿ ಹೋಗ್ತಾರೆ ಅಂದರೆ ಅದು ಆಗ್ತಿಲ್ಲ. ಇವಾಗ ನೀನೇ ಹೇಳ್ದಲ್ಲ ಸುಮಾರು ದಿನಗಳ ಕಾಲ ಅವ್ರ ಜೊತೆನೇ ಮಲಗಿಸ್ಕೋತಿದ್ರು ಅಂತ, ಇನ್ನೆಲ್ಲ ಆಗುತ್ತೆ.
ಕಾವೇರಿ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ಆಕಾಶ್ ನಿನ್ನ ಜೊತೆ ಚೆನ್ನಾಗಿದ್ದಾರಲ್ವಾ? ಹಾಂ ಅದಕ್ಕೆ ಯಾವ್ಯಾವ ಟೈಮ್ಗೆ ಏನೇನಾಗಬೇಕೋ ಎಲ್ಲ ಆಗುತ್ತೆ. ಹೆಚ್ಚು ಚಿಂತೆ ಮಾಡಬೇಡ. ನಿಮ್ಮ ಅತ್ತೆನೂ ಸರಿ ಹೋಗೇ ಹೋಗ್ತಾರೆ. ನಿನ್ನ ಪಾಡಗೆ ನಿನ್ನ ಕೆಲಸಗಳೇನೇನಿದೆಯೋ ಅದನ್ನು ಮಾಡ್ಕೊಂಡು ಹೋಗು. ಅವ್ರ ಹತ್ರ ಗಲಾಟೆನೂ ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ. ನಾನಂತೂ ಕಾವೇರಿ ಬೊಂಬಟ್ಟಾಗಿದ್ದೀನಿ. ನಮ್ಮ ಯಜಮಾನ್ರು ಎಷ್ಟು ಒಳ್ಳೆಯವರು ಗೊತ್ತಾ? ಎಷ್ಟು ಕೇರ್ ಮಾಡ್ತಾರೆ. ನಮ್ಮ ಅತ್ತೆ ಮಾವನೂ ಅಷ್ಟೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ನನಗಂತೂ ಯಾವಾಗ ಹೋಗ್ತೀನೋ ಅಲ್ಲಿಗೆ ಅಂತ ಅನ್ಸ್ಬಿಟ್ಟಿದೆ. ಕಾವಿನ ಸೀಮಂತ ಅಂತ ಬಂದೆ. ಏನಾಗಲ್ಲ, ಯೋಚನೆ ಮಾಡಬೇಡ, ಸುಮ್ಮನಿರು. ನಿನ್ನ ಜೀವನನೂ ಚೆನ್ನಾಗಾಗುತ್ತೆ.